ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಥೆಯ ಹೆಸರು ಬಕ ಮತ್ತು ಏಡಿಯ ಕತೆ. ಒಂದು ದೊಡ್ಡ ಕಾಡಿನಲ್ಲಿ ಒಂದು ದೊಡ್ಡ ಸರೋವರ ಇತ್ತು. ಕಾಡಿನ ಪ್ರಾಣಿಗಳು ಪಕ್ಷಿಗಳೆಲ್ಲ ಅದರಲ್ಲಿ ನೀರು ಕುಡಿಯುತ್ತಿದ್ದವು. ಎಷ್ಟೋ ವರ್ಷದಿಂದ ಆ ಸರೋವರದಲ್ಲಿದ್ದ ಮೀನನ್ನು ತಿಂದು ಬದುಕಿದ ಒಂದು ಬಕ ಪಕ್ಷಿಗೆ ವೃದ್ಧಾಪ್ಯ ಬಂತು. ಮೀನಿನ ಹಿಂದೆ ಬಿದ್ದು ಅದನ್ನು ನುಂಗುವಷ್ಟು ಶಕ್ತಿ ಇಲ್ಲದೆ ಬೇರೆ ಯಾವ ಥರದಲ್ಲಿ ಅದನ್ನು ನುಂಗಬಹುದು ಎಂದು ಚಿಂತಿಸಿತು. ಕೊನೆಗೆ ಅದಕ್ಕೊಂದು ಉಪಾಯ ಹೊಳೆದು ಕಣ್ಣೀರು ಸುರಿಸುತ್ತಾ ಸರೋವರದ ಪಕ್ಕದಲ್ಲಿ ಸುಮ್ಮನೆ ಕುಳಿತು ಬಿಟ್ಟಿತು. ಅದರ ಈ ಅವತಾರ ಕಂಡ ಒಂದು ಏಡಿ,
ಮಾಮ, ಯಾವಾಗಲೂ ಲವಲವಿಕೆಯಿಂದ ಓಡಾಡಿ ಮೀನು ತಿಂತಾ ಇದ್ದೆ. ಇವತ್ತು ಹೀಗೆ ಕಣ್ಣೀರು ಸುರಿಸುತ್ತಾ ಕೂತಿದ್ದೀಯಾ?
ಎಂದು ಕೇಳಿತು. ಬಕಪಕ್ಷಿ ಇನ್ನು ಜೋರಾಗಿ ಅಳುತ್ತಾ
ಇಷ್ಟು ದಿನ ಈ ಸರೋವರ ನನಗೆ ಬದುಕೋದಿಕ್ಕೆ ಆಶ್ರಯ ಕೊಟ್ಟಿತು. ಆದರೆ ಇತ್ತೀಚೆಗೆ ನನಗೊಂದು ವರ್ತಮಾನ ಬಂತು. ಈ ಕೆರೆ ಒಣಗಿ ಹೋಗುತ್ತಂತೆ. ಹಾಗೆ ಒಣಗಿದರೆ ಇದರಲ್ಲಿರುವ ಜಲಚರಗಳೆಲ್ಲ ಸತ್ತೇ ಹೋಗುತ್ತೆ. ನನಗಂತೂ ಈಗ ಮೀನನ್ನು ತಿನ್ನೋದನ್ನು ಬಿಟ್ಟು ವಿರಾಗಿಯಾಗಿದ್ದೇನೆ. ಇನ್ನು ಹನ್ನೆರಡು ವರ್ಷ ಇಲ್ಲಿ ಬರಗಾಲ ಇರುತ್ತಂತೆ. ಆಗ ಈ ಜಲಚರಗಳ ಗತಿ ಏನು?
ಎಂದಿತು.
ಯಾರು ನಿನಗೆ ಹೀಗೆ ಹೇಳಿದ್ದು?
ಗಾಬರಿಯಿಂದ ಕೇಳಿತು ಏಡಿ.
ಒಬ್ಬ ಜ್ಯೋತಿಷಿ ಹೇಳಿದ. ಅವರು ಹೇಳಿದ ಮಾತು ಸುಳ್ಳಾಗೋದಿಲ್ಲ. ಅದಕ್ಕೆ ಬೇಸರವಾಗಿ ನಾನು ಉಪವಾಸ ವ್ರತ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಅನ್ನ ಕೊಟ್ಟ ಈ ಸರೋವರ ಒಣಗಿ ಹೋಗುವುದನ್ನು, ಇಲ್ಲಿರುವ ಜೀವಿಗಳು ಸಾಯೋದನ್ನು ನೋಡೋದಕ್ಕಿಂತ ಮೊದಲೇ ನನ್ನ ಜೀವವೇ ಹೋದರೆ ಒಳ್ಳೆಯದು. ಅದಕ್ಕೆ ಉಪವಾಸ ವ್ರತ ಮಾಡ್ತಾ ಇದ್ದೀನಿ. ಕೆಲವರೆಲ್ಲ ಈಗಾಗಲೇ ಈ ಸರೋವರ ಬಿಟ್ಟು ಆಚೆ ಇರುವ ದೊಡ್ಡ ಸರೋವರಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಯಾವ ಹೆದರಿಕೆ ಇಲ್ಲ.
ಎಂದಿತು. ಗಾಬರಿಯಾದ ಏಡಿಯು ಜಲಾಶಯದಲ್ಲಿದ್ದ ಆಮೆ, ಏಡಿ, ಮೀನು ಮುಂತಾದ ಎಲ್ಲ ಪ್ರಾಣಿಗಳಿಗೂ ವಿಷಯ ತಿಳಿಸಿತು. ಎಲ್ಲವೂ ಒಟ್ಟಿಗೆ ಸೇರಿಕೊಂಡು ಬಕನ ಹತ್ತಿರವೇ ಬಂದು
ಮಾಮ, ಈ ಕಷ್ಟಕ್ಕೆ ಪರಿಹಾರ ಏನು?
ಎಂದು ಕೇಳಿದವು.
ಇಲ್ಲೇ ಪಕ್ಕದ ದೊಡ್ಡ ಜಲಾಶಯಕ್ಕೆ ಹೋಗೋದೊಂದೇ ಜೀವ ಉಳಿಸಿಕೊಳ್ಳುವುದಕ್ಕೆ ಇರುವ ದಾರಿ. ಬೇಕಾದರೆ ನಾನು ದಾರಿ ತೋರಿಸ್ತೀನಿ.
ಎಂದಿತು ಬಕ. ಬಕ ಹೇಳಿದ್ದೆಲ್ಲ ನಂಬಿದ ಉಳಿದ ಪ್ರಾಣಿಗಳು, ನಾವು ಅಲ್ಲಿಗೆ ಹೋಗುವುದಾದರೆ ಹೇಗೆ ಹೋಗುವುದು? ನೆಲದ ಮೇಲೆ ಅಷ್ಟು ದೂರ ನಮಗೆ ಹೋಗುವುದು ಕಷ್ಟ ಎಂದವು ನಿರಾಸೆಯಿಂದ. ಅದಕ್ಕೇನು, ನಾನು ಅಲ್ಲಿಗೆ ಹೋಗುತ್ತಲೇ ಇರ್ತೀನಿ. ಯಾರಿಗೆ ಹೋಗಬೇಕೆಂದಿದೆಯೋ ಅವರು ನನ್ನ ಹೆಗಲ ಮೇಲೆ ಹತ್ತಿ ಕೂತರೆ ಆ ಸರೋವರಕ್ಕೆ ಬಿಟ್ಟು ಬರ್ತೀನಿ. ಅದು ದೊಡ್ಡ ಸರೋವರ, ಅಲ್ಲಿ ಹಾಯಾಗಿರಬಹುದು ಎಂದು ಮತ್ತೂ ಆಸೆ ತೋರಿಸಿತು. ನಂಬಿದ ಮೀನುಗಳು ಒಂದೊಂದಾಗಿ ಬಕನ ಹೆಗಲೇರತೊಡಗಿದವು. ಬಕಪಕ್ಷಿಯು ಸ್ವಲ್ಪ ದೂರ ಹೋಗಿ ಅಲ್ಲೇ ಪಕ್ಕದ ಬಂಡೆಯೊಂದರ ಬಳಿ ಕುಳಿತು ಹೆಗಲ ಮೇಲಿದ್ದ ಮೀನನ್ನು ಕೆಳಗಿಳಿಸಿ ಅಲ್ಲೇ ತಿಂದು ತೇಗುತ್ತಿತ್ತು. ಮರುದಿನ ಪುನಃ ಸರೋವರಕ್ಕೆ ಬಂದು ಅಲ್ಲಿ ನಾನು ಕರೆದುಕೊಂಡು ಹೋಗಿ ಬಿಟ್ಟ ಮೀನುಗಳು ಖುಷಿಯಿಂದ ಕುಣಿದಾಡುತ್ತಿವೆ ಎಂದು ಸುದ್ದಿಯನ್ನು ಹೇಳಿತು. ಇದೇ ರೀತಿ ಪ್ರತಿದಿನ ನಡೆಯುತ್ತಾ ಬಕಪಕ್ಷಿ ಆರಾಮಾಗಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತಿತ್ತು. ಒಂದು ದಿನ ಮೊದಲು ಮಾತಾಡಿದ ಏಡಿ ಕಾಣಲು ಸಿಕ್ಕ.
ಮಾಮ, ಪ್ರತಿದಿನ ಎಲ್ಲರನ್ನೂ ಕರೆದೊ ಕರೆದುಕೊಂಡು ಹೋಗಿ ಬಿಡ್ತಾ ಇದೀಯ. ಇವತ್ತು ನನ್ನ ಕರ್ಕೊಂಡು ಹೋಗಿ ಬಿಡು. ನಾನು ನಿನ್ನ ಮೊದಲು ಮಾತನಾಡಿಸಿದಲ್ವಾ?
ಎಂದಿತು. ಪ್ರತಿದಿನ ಮೀನು ತಿಂದು ಒಂದೇ ರುಚಿಯಾಗಿತ್ತು. ಈಗ ಏಡಿ ಸಿಕ್ಕಿದರೆ ಹೊಸ ರುಚಿಯಾಗುತ್ತೆ ಎಂದು ಯೋಚಿಸಿದ ಬಕಪಕ್ಷಿ, ಆಯ್ತು, ಇವತ್ತು ನಿನ್ನನ್ನೇ ಕರ್ಕೊಂಡು ಹೋಗ್ತೀನಿ, ನನ್ನ ಹೆಗಲ ಹತ್ತು ಎಂದಿತು. ಏಡಿಯನ್ನು ಬಂಡೆಯ ಹತ್ತಿರ ಕರೆದುಕೊಂಡು ಬರುವಾಗಲೇ ಅಲ್ಲಿ ಕಂಡ ಮೀನಿನ ಮೂಳೆಗಳನ್ನು ನೋಡಿ ಏಡಿಗೆ ಅನುಮಾನ ಬಂತು. ಇದೇನು ಮೀನಿನ ಮೂಳೆಗಳು, ಸರೋವರ ಎಲ್ಲಿ ಎಂದಿತು. ಹೇಗೋ ಏಡಿಗೆ ಇನ್ನು ತಪ್ಪಿಸಿಕೊಳ್ಳಲಾಗುವುದಿಲ್ಲ ಎಂದುಕೊಂಡ ಬಕ, ಇನ್ಯಾವ ಸರೋವರ, ನನ್ನ ಹೊಟ್ಟೆಯೇ ದೊಡ್ಡ ಸರೋವರ, ಎಲ್ಲವನ್ನೂ ನಾನೇ ತಿಂದು ಹಾಕಿದ್ದೀನಿ, ಈಗ ನಿನ್ನ ಸರದಿ ಎಂದಿತು ಖುಷಿಯಿಂದ. ಹೇಗೋ ಈಗ ಏಡಿ ಬಕನ ಕುತ್ತಿಗೆಯ ಮೇಲಿತ್ತು. ತತ್ಕ್ಷಣ ಅದು ತನ್ನ ಚೂಪಾದ ಉಗುರುಗಳಿಂದ ಬಕನ ಕುತ್ತಿಗೆ ಹಿಡಿಯಿತು. ಅದು ಗಂಟಲಿಗೆ ಚುಚ್ಚಿ ಬಕನಿಗೆ ಉಸಿರುಕಟ್ಟತೊಡಗಿತು. ಬಿಡು ಬಿಡು ಎಂದರೂ ಕೇಳದ ಏಡಿ ಅದರ ಕತ್ತನ್ನು ಹಾಗೇ ಬಿಗಿ ಹಿಡಿದು ಕೊನೆಗೆ ಅದನ್ನು ಕೊಂದು ಹಾಕಿತು. ಮತ್ತೆ ಅದರ ಕತ್ತನ್ನು ಕತ್ತರಿಸಿ ಅದನ್ನು ಕಷ್ಟದಲ್ಲಿ ಎಳೆದುಕೊಂಡು ಬಂದು ಸರೋವರದ ಪಕ್ಕ ಹಾಕಿ ಹೊಸ ಸರೋವರಕ್ಕೆ ಹೋಗಲು ಆತುರದಿಂದ ಕಾಯುತ್ತಿದ್ದ ಉಳಿದೆಲ್ಲ ಮೀನು, ಆಮೆ, ಏಡಿಗಳನ್ನು ಕರೆದು ಬಕ ಮಾಡಿದ ಮೋಸವನ್ನು ಹೇಳಿತು. ಕಥೆಯ ನೀತಿ: ದುರಾಸೆಯಿಂದ ನಾವು ಮಾಡುವ ಕಾರ್ಯವು ನಮ್ಮ ಪ್ರಾಣಕ್ಕೆ ಆಪತ್ತನ್ನು ತರಬಹುದು. ಧನ್ಯವಾದಗಳು.